ನಮ್ಮ ರಾಧಕ್ಕನವರ 34 ವರ್ಷ ಸೇವೆ ಸಲ್ಲಿಸಿ ಮುಂದೆ ಸೇವಾ ನಿವೃತ್ತಿ ಹೊಂದಿರುವರು. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಶ್ರೀ ಸುಧಾಕರ್ ಮಲ್ಯ ಸರ್, SSP house, Mangaluru ಇವರು ಆಗಮಿಸಿದ್ದಾರೆ. ಇವರಿಗೆ ಶ್ರೀ ಹರೀಶ್ ಮೂಲ್ಯರವರು ಹೂ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ.
ಫುಲ್ ಕವರ್ ಆಗುದಿಲ್ಲ, ಮಾತಾಡೋದೆಲ್ಲ ಬರೋದಿಲ್ಲ.
ಹಾಗೆ ಹಾಗೆ ನಮ್ಮ ಡೆಪ್ಟಿ ಸೂಪರಿಂಟೆಂಡೆಂಟ್ ಸರ್ ಅವರಾದ ಶ್ರೀ ಬಿ ಪಿ ದಿನೇಶ್ ಸರ್ ಇವರಿದ್ದಾರೆ. ಇವರಿಗೆ ನಮ್ಮ ಪೋಸ್ಟ್ಮ್ಯಾನ್ ಶ್ರೀ ಸುರೇಶ್ ಅವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿದರು. ಹಾಗೆಯೇ ನಮ್ಮ ಹಿಂದಿನ ಪೋಸ್ಟ್ ಮಾಸ್ಟರು ಮತ್ತು ಈಗ APM treasurer ಆದ ಶ್ರೀ ಎಚ್ ಆರ್ ಚಂದ್ರಶೇಖರ್ ಅವರು, ಇವರಿಗೆ ಮಿಲ್ಟನ್ ಅವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇವೆ.
ಸರ್, ಸರ್, ಆ ಕಡೆ ಹೋಗಿ, ಇಲ್ಲಿ ಬರೋದಿಲ್ಲ.
ಹಾಗೆಯೇ ನಮ್ಮ ರಿಕ್ರಿಯೇಷನ್ ಕ್ಲಬ್ನ ಅಧ್ಯಕ್ಷರು ಮತ್ತು ಪೋಸ್ಟ್ ಮಾಸ್ಟರ್ ಆದ ಕಿರಣ್ ಸರ್ ಇವರಿಗೆ ಶ್ರೀನಾಥ್ ಇವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ.
ಸರ್, ಬರೋದಿಲ್ಲ.
ಮತ್ತೆ ನಮ್ಮ ರಿಕ್ರಿಯೇಷನ್ ಕ್ಲಬ್ನ ಉಪಾಧ್ಯಕ್ಷರು ಇವರಿಗೆ ನಮ್ಮ ಮಂಜುನಾಥ್ ಇವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಕ್ಲಬ್ಬಿನ ಸೆಕ್ರೆಟರಿ ಅವರಾದ ಜ್ಯೋತಿ ಇವರಿಗೆ ನಮ್ಮ ಬಾಳಿಗವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕು ಕೇಳಿಕೊಳ್ತೇನೆ. ಇಂದಿನ ಸಮಾರಂಭದ ಕೇಂದ್ರ ಬಿಂದು, ಪ್ರಮುಖ ಆಕರ್ಷಣೆ ನಮ್ಮ ಶ್ರೀಮತಿ ರಾಧಾ ಇವರು 34 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುತ್ತಿದ್ದಾರೆ. ಇವರ ಈ ಕಾರ್ಯಕ್ರಮಕ್ಕೆ ಇವರನ್ನು ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇವೆ. ಇವರಿಗೆ ಶ್ರೀಮತಿ ದೇವಮ್ಮನವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕು ಕೇಳ್ತೇವೆ.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಸಹೋದ್ಯೋಗಿ ಮಿತ್ರರು ಮತ್ತು ಶ್ರೀಮತಿ ರಾಧಾ ಇವರ ಸಂಬಂಧಿಕರು ಸಹ ಆಗಮಿಸಿದ್ದಾರೆ. ಮತ್ತೆ ನಮ್ಮ ನೆರೆಯ ಆಫೀಸಿನ ದೀಪಾ ಇವರು ಬಂದಿದ್ದಾರೆ. ಇವರಿಗೂ ಸಹ, ನಿಮಗೆಲ್ಲರಿಗೂ ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣ ಮುಗಿಸ್ತೇನೆ.
ಬಂಧುಗಳೇ, ಯಾವುದೇ ಕಾರ್ಯಕ್ರಮ ಅದು ಸುಂದರವಾಗಿ ಸುಲಲಿತವಾಗಿ ನಡೀಬೇಕಂತಿದ್ರೆ ಬಹಳ ಭಗವಂತನ ಪ್ರಾರ್ಥನೆಯೊಂದಿಗೆ ಬಂದಿರುವಂತಹ ಎಲ್ಲ ಅತಿಥಿಗಳನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವುದರೊಂದಿಗೆ ಸಂಪನ್ನಗೊಳ್ಳಬೇಕು. ಈಗಾಗಲೇ ವರದರಾಜ್ ಪೈ ಅವರು ಎಲ್ಲರನ್ನ ಸ್ವಾಗತಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಶ್ರೀಮತಿ ರಾಧಾ ಇವರು ದಿವಂಗತ ಕೃಷ್ಣ ಹಾಗೂ ಪಾರ್ವತಿ ದಂಪತಿಯ ಪುತ್ರಿ, ಅವಳಿ ಜವಳಿ ಮಕ್ಕಳಲ್ಲಿ ಎರಡನೆಯವರು. ಇವರು ಬಂಟ್ವಾಳದಲ್ಲಿ ಜನಿಸಿದರು. ಒಡ ಹುಟ್ಟಿದ ಸಹೋದರನಾದ ರಘುರಾಮ ಅವರು ಕೂಡ ಕೇಂದ್ರ ಸರ್ಕಾರಿ ಹುದ್ದೆಯನ್ನ ನಿರ್ವಹಿಸಿ ಅವರು ನಿನ್ನೆಯ ದಿನ ನಿವೃತ್ತಿ ಹೊಂದಿದ್ದಾರೆ. ಇವರ ಪ್ರಾಥಮಿಕ ಹುದ್ದೆಯನ್ನ, ಶಿಕ್ಷಣವನ್ನ ಕಾರ್ಕಳದಲ್ಲಿ ಮತ್ತು ಮುಂದಿನ ಶಿಕ್ಷಣವನ್ನು ತನ್ನ ತಂದೆಯ ವರ್ಗಾವಣೆಯ ಕಾರಣ ಕುಲಶೇಖರದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ 10ನೇ ತರಗತಿವರೆಗೆ ಮುಂದುವರಿಸಿದ್ದಾರೆ. ತಂದೆಯ ನಿಧನ ನಂತರ ಇವರು ಮಧ್ಯದಲ್ಲಿ ಅಕ್ಟೋಬರ್ 1990ರಲ್ಲಿ ಇಲಾಖೆಗೆ MTS ಆಗಿ ಸೇರ್ಪಡೆಗೊಂಡರು. ನಂತರ 4 ವರ್ಷದಲ್ಲಿ ಶ್ರೀ ಜೆ ಜನಾರ್ದನ ಅವರನ್ನ 1993ರಲ್ಲಿ ಮದುವೆಯಾದರು. ಈ ದಾಂಪತ್ಯ ಜೀವನದ 7 ವರ್ಷಗಳ ನಂತರ ತನ್ನ ಪತಿಯನ್ನ ಕಳೆದುಕೊಂಡ ಇವರು ಕುಟುಂಬದ ಯಾರ ಹಂಗಿನಲ್ಲೂ ಇಲ್ಲದೆ ತನ್ನ 24 ವರ್ಷದ ಒಂಟಿ ಬದುಕನ್ನ ಅವರು ಸಾಧಿಸಿದ್ದಾರೆ. ಸುಮಾರು ಇಂದಿಗೆ 34 ವರ್ಷ ಅವಿರತವಾಗಿ MTS ಸೇವೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿ ಇವತ್ತು ಕಂಕನಾಡಿ ಅಂಚೆ ಕಚೇರಿಯಲ್ಲಿ ತಮ್ಮ ನಿವೃತ್ತಿಯ ಸೇವಾವಧಿಯನ್ನ 60 ಸಂವತ್ಸರಗಳನ್ನು ಪೂರೈಸುವುದರ ಮುಖೇನ ನಮ್ಮೆಲ್ಲರ ರಾಧಕನಾಗಿ, ಸ್ವಲ್ಪ ಕೋಪ ಇದ್ದರೂ ಕೂಡ ಅವರು ಎಲ್ರಿಗೂ ಅಚ್ಚುಮೆಚ್ಚಿನ ಅಕ್ಕನಾಗಿ, ಆ ತಿಂಡಿ ತೀರ್ಥದಲ್ಲಿ ತೆರೆದ ಮನಸ್ಸಿಯಾಗಿ ಎಲ್ರಿಗೂ ಅತ್ಯುತ್ತಮವಾದಂಥ ತಿಂಡಿಯನ್ನು ಕೊಡಬೇಕು ಅನ್ನೋಂಥ ಆಕಾಂಕ್ಷೆ ಉಳ್ಳವರಾಗಿ, ಅಷ್ಟು ಮಾತ್ರವಲ್ಲದೆ ಎಲ್ಲ ಸಿಬ್ಬಂದಿಗಳೊಂದಿಗೆ ಮಧುರ ಬಾಂಧವ್ಯವನ್ನ ಉಳ್ಳವರಾಗಿ, ಇನ್ನೊಂದು ಅಂತ ಹೇಳಿದ್ರೆ ಅವರ ಕರ್ತವ್ಯ ಪರತೆ. ಅವರು ಡೇಟ್ ಸ್ಟ್ಯಾಂಪ್ ಅನ್ನು ಹೊಡೆಯುವಂಥದ್ದೇ ಒಂದು, ಅದನ್ನು ನೋಡುವುದೇ ಒಂದು ಸಂತಸ, ಅದೊಂದು ಅದ್ಭುತ. ಪಟ ಪಟ ಅಂತ ಅವರು ಡೇಟ್ ಸ್ಟಾಂಪ್ ಹೊಡೆಯುವಂಥದ್ದು ಒಂದೇ ಒಂದು ಕಾಗದದಲ್ಲಿ ಅವರ ಸ್ಟ್ಯಾಂಪ್ ಅನ್ನ ಅಚ್ಚಿ ಬೀಳದಿರುವುದಿಲ್ಲ. ಅಷ್ಟು ಚುರುಕು, ಅಷ್ಟು ಫಾಸ್ಟ್ ಅವರ ಕೆಲಸ. ಅವರು ಇನ್ನೊಬ್ಬರಿಗೆ ಮಾದರಿಯಾಗಿ ತಮ್ಮ ಸೇವೆಯನ್ನ ನಿರ್ವಹಿಸಿದ್ದಾರೆ. ಇವತ್ತು ಕೂಡ ನಮ್ಮ ಇಲಾಖೆಗೆ ತಾನು ನಿವೃತ್ತಿಯಾಗುವ ಸಂದರ್ಭದಲ್ಲಿ, ಮೊನ್ನೆ ದಿವಸ ಈ ಹಿಂದಿನ ನಿವೃತ್ತಿಯ ಸಂದರ್ಭದಲ್ಲಿ ನಮ್ಮ ಪೋಸ್ಟ್ ಮಾಸ್ಟರ್, ಹಿರಿಯ ಪೋಸ್ಟ್ ಮಾಸ್ಟರ್ ಅವರು ಹೇಳಿದ್ರು, ಒಂದು ಮೈಕ್ ಬೇಕಿತ್ತು ಅಂತ ಹೇಳಿ. ನಮ್ಮ ಕಂಕನಾಡಿ ಅಂಚೆ ಕಚೇರಿ ಉಚಿತವಾಗಿ ತನ್ನ ಕೊಡುಗೆಯಾಗಿ ರಾಧಕ್ಕನವರು ಕೊಟ್ಟಿದ್ದಾರೆ. ಮೊದಲು ಈ ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿಗಳ ಸಮಕ್ಷಮದಲ್ಲಿ ಅವರನ್ನ, ರಾಧಕನನ್ನ ಗೌರವಿಸುವಂತ ಸಂದರ್ಭ. ದಯವಿಟ್ಟು ಆಸನವನ್ನ ಮುಂದಿಡಬೇಕು. ನಮ್ಮ ಹಿರಿಯ ಅಂಚೆ ಅಧೀಕ್ಷಕರು ಶಾಲನ್ನು ತಾವು ಹಾಕಿ.